Hi guys, welcome back to my YouTube channel. ಅವ್ರ ಅಮ್ಮ ನೋಡ್ರಿ ಅಲ್ಲಿದ್ದಾಳೆ, ಆ ಮಗುಗೊಂದು ಚಡ್ಡಿ ಹಾಕಲ್ಲ. ಇಲ್ಲೊಬ್ಬ ಇದ್ದಾನೆ, ಹಾಲು ಕುಡಿ ಅಂದ್ರೆ ಒಂದ್ ಗಂಟೆ ಮಾಡ್ತಾನೆ. ಎಲ್ಲ ಬರ್ತಾ ಇದೆ, ಕಮ್ಮಿ ಬರ್ತಾ ಇದೆ. ಅಲ್ಲಿ ನೋಡಿ ತಾನೆ ಬತ್ಕೊಂಡು. ಇವನ್ ಏನ್ ಮಾಡಿದಾನೆ ಗೊತ್ತಾ, ಒಂದಿನ 15 ದಿನ ಆಯ್ತು ಅದು ಮಾಡ್ಕೊಂಡು ಅವ್ರ ಮೇಲೆ ಕಣ್ಣಿಟ್ಕೊಂಡು ಇರಬೇಕು, ಆ ಥರ ಆಗಿದೆ ಇವಾಗ. ಇವನ್ ಸಿಕ್ಕಾಪಟ್ಟೆ ತರಲೆ. ಈಗ ತಾನೇ ಬಿಸಿ ಕಜ್ಜಾಯ ತಿಂದ, ಪಕ್ಕದ ಮನೆಗೆ ಓಡೋಗ್ತಾರೆ. ಇವು ಮಕ್ಕಳಾಗಿ ಇವಾಗ ಟೆನ್ಷನ್ ಕೊಡೋದಕ್ಕೆ ಈಗ ಒಂದು ವರ್ಷದಿಂದ ಥೈರಾಯ್ಡ್ ಸ್ಟಾರ್ಟ್ ಆಗೋಗಿದೆ ನೋಡಿ. ಏನೋ ಸೀಕ್ರೆಟ್ ಹೇಳ್ತೀನಿ, ಆಫ್ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಟ್ವಿನ್ಸ್ ಅಂದ್ರೆ ಹಿಂಗೆ, ಇವನೇನ್ ಮಾಡಿರ್ತಾನೆ ಅದನ್ನ ಇವನ್ ಮಾಡ್ತಾನೆ ಅಷ್ಟೇ. ನೋಡಿ ಏನ್ ಸ್ಟೈಲು, ಸಚಿನ್ ತೆಂಡೂಲ್ಕರ ಕೊಹ್ಲಿನಾ ನೀನು? Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ, ನೀವು ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತು ಮಳೆ ಬರ್ತಾ ಇದೆ. ನಮ್ಮ ಮನೆ ಹತ್ರ ಮೋಟು ಬರ್ತಾ ಇರೋದು. ಒಂದು ಚಡ್ಡಿ ಹಾಕಲ್ಲ, ಏನಿಲ್ಲ. ಅವ್ರ ಅಮ್ಮ ನೋಡ್ರಿ ಅಲ್ಲಿದ್ದಾಳೆ, ಆ ಮಗುಗೊಂದು ಚಡ್ಡಿ ಹಾಕಲ್ಲ. ಹೊಡ್ಕೊಂಡು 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 ಡೋಲ್ ಹೊಡ್ಕೊಂಡು ಹೆಂಗ್ ಆಡ್ತಾನೆ ನೋಡಿ. ಇಲ್ಲೊಬ್ಬ ಇದ್ದಾನೆ, ಹಾಲು ಕುಡಿ ಅಂದ್ರೆ ಒಂದು ಗಂಟೆ ಮಾಡ್ತಾನೆ ಹಾಲು ಕುಡಿಯೋಕೆ. ಗೈಸ್ ತೋರಿಸ್ತೀನಿ ನೋಡಿ. ಜೋರ್ ಮಳೆ ಏನಿಲ್ಲ, ಸಿಂಪಲ್ ಬರ್ತಾ ಇದೆ, ಕಮ್ಮಿ ಬರ್ತಾಯಿದೆ. ಅಲ್ಲಿ ನೋಡಿ ತಾನೆ ಬತ್ಕೊಂಡು ವಿಡಿಯೋದಲ್ಲಿ ತೋರಿಸ್ಬಿಡ್ತೀನಿ ಅಂತ ಮನೆ ಒಳಗಡೆ ಓಡೋಗ್ಬಿಟ್ಲು. ಇವ್ನು ನೋಡಿ, ಇವನು ಏನು ಮಾಡಿದ್ದಾನೆ ಗೊತ್ತಾ, ಒಂದಿನ ವಾಶ್ರೂಮ್ಗೆ ಹೋಗಿದ್ದಾನೆ. ವಾಶ್ರೂಮ್ಗೆ ಹೋಗಿದ್ಮೇಲೆ ಸುಮ್ಮನೆ ವಾಶ್ರೂಮ್ ಮಾಡ್ಬಿಟ್ಟು ಬರಬೇಕು, ಸ್ನಾನ ಮಾಡ್ಕೊಳಕ್ಕೆ ಅಂತ ಹೋಗಿದ್ದಾನೆ. ಮಾಡ್ತಾಯಿರು, ನಾನು ಬರ್ತೀನಿ ಮಾಡಿಸ್ತೀನಿ ಅಂತ ಹೇಳಿದ್ದೀನಿ. ಆದರೂ ಹೋಗಿರೋದು. ನಾನು ತಿಂಡಿ ಮಾಡ್ತಾಯಿದ್ದೀನಿ, ಬೆಳಗ್ಗೆ ಸ್ಕೂಲಿಗೆ ಕಳಿಸ್ಬೇಕಲ್ಲ, ಬೇಗ ಬಾಕ್ಸ್ಗೆ ಹಾಕಿ ಕಳಿಸ್ಬೇಕಲ್ಲ ಅಂತ ತಿಂಡಿ ಮಾಡ್ತಾಯಿದ್ದೀನಿ. ಅವನು ಅದು ಯಾವ ಗ್ಯಾಪಲ್ಲಿ ಅವರಪ್ಪ ಶೇವಿಂಗ್ ಮಾಡೋದನ್ನ ಎತ್ಕೊಂಡ್ಬಿಟ್ಟಿದ್ದಾನೆ. ಅದು ಮೇಲಿರೋದು ಚೇರ್ ಹಾಕ್ಕೊಂಡು ಎತ್ಕೊಂಡ್ಬಿಟ್ಟಿದ್ದಾನೆ. ಎತ್ಕೊಂಡ್ಬಿಟ್ಟು ಶೇವಿಂಗ್ ಮಾಡೋದನ್ನು ಇಲ್ಲಿ ಸಿಂಕ್ ಹತ್ರ ಇದೊಂದು ಹ್ಯಾಂಡ್ ವಾಶ್ ಮಾಡೋ ಸಿಂಕ್ ಇದೆ, ಅಲ್ಲಿ ಬಂದ್ಬಿಟ್ಟು ಇಲ್ಲಿ ಫ್ರಂಟಲ್ಲಿ ಇದು ಮಾಡ್ಕೊಂಬಿಟ್ಟಿದ್ದಾನೆ, ಶೇವ್ ಮಾಡ್ಕೊಂಬಿಟ್ಟಿದ್ದಾನೆ. ಆಮೇಲೆ ನಾನು ಅವಾಗೂ ನೋಡಿಲ್ಲ ನಾನು. ಆಮೇಲೆ ಸ್ನಾನ ಮಾಡಿಸ್ಕೊಂಡು ಬಂದೆ. ನಾನು ಮೈಗೆ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು ಸ್ನಾನ ಮಾಡಿಸ್ಕೊಂಡು ಕರ್ಕೊಂಡು ಬಟ್ಟೆ ಹಾಕೊಂತ ಇರೋ ಮನೆ ತಿಂಡಿ ಬಾಕ್ಸ್ಗೆ ಹಾಕ್ತೀನಿ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟಿದ್ದೀನಿ. ಆದರೆ ಅವನು ಆಮೇಲೆ ನೋಡ್ತೀನಿ ತಲೆ ಎಲ್ಲ ಒಂಥರ ಇದಾಗೈತಲ್ಲ, ಸ್ಕೂಲ್ಗೆ ಹೋಗೋ ಇದು ತಲೆ ಬಾಚ್ತೀನಿ ಮನೆ ಮಕ್ಕಳಿಗೆ ಕ್ರೀಮ್ ಹಾಕ್ತೀನಿ ಅಂತೇಳಿ ಕ್ರೀಮ್ ಹಾಕಿ ತಲೆ ಬಾಚೋಕೊಂಡು ಹೋಗ್ತೀನಿ. ನನಗೆ ಶಾಕು, ನಗಬೇಕಾ ಹೊಡಿಬೇಕಾ ಗೊತ್ತಾಗಿಲ್ಲ. ಅಷ್ಟು ಫುಲ್ಲು ಇದೆಲ್ಲ ಮೂರು ಕಡೆ ಇದು ಮಾಡಿದ್ದಾನೆ. ಇವಾಗ ಒಂಚೂರು ಬೆಳೆದಿದೆ, 15 ದಿನ ಆಯ್ತು ಅದು ಮಾಡಿಕೊಂಡು. ನನಗಂತೂ ಏನಪ್ಪ ಸ್ವಾಮಿ, ಏನಾದರೂ ಅಕಸ್ಮಾತ್ ಇಲ್ಲಿ ಏನಾದರೂ ಸ್ಕ್ರ್ಯಾಚ್ ಮಾಡ್ಕೊಂಡಿದ್ರೆ ಹೆಂಗೆ ಏನು ಅಂದ್ಬಿಟ್ಟು ಒಂದು ಸ್ವಲ್ಪ ಭಯನೇ ಆಯಿತು. ಹಿಂಗೆ ಮಾಡ್ಕೊತಾರೆ, 5 ನಿಮಿಷ ಸುಮ್ಮನೆ ಫ್ರೀಯಾಗಿ ಬಿಡಲ್ಲ ಇವನು, ಇಲ್ಲಾಂದರೆ ಇವ್ರ ಅಣ್ಣ, ಇಬ್ಬರೂ ಹಾಗೇನೆ. ನಮಗೆ ಅಲ್ಲಿ ಮಾಡ್ತಿರ್ತೀವಿ ತಿಂಡಿ, ಈ ಕಡೆನೂ ನೋಡಬೇಕು, ಬೆಳಗ್ಗೆ 8 ಗಂಟೆ ಅಷ್ಟರಲ್ಲಿ ಕಳಿಸ್ಬೇಕು. ಬೆಳಗ್ಗೆ ಬೇಗನೆ ಎದ್ದಿರ್ತೀವಿ, ವಾಕ್ ಹೋಗಿ ಸ್ವಲ್ಪ ಬರೋಷ್ಟರಲ್ಲಿ ಲೇಟ್ ಆಗುತ್ತೆ. ಲೇಟೇನಿಲ್ಲ, 6 ಗಂಟೆ ಅಷ್ಟ್ರಲ್ಲಿ ಬರ್ತೀವಿ. ಇನ್ನೊಂದು 2 ಅವರಲ್ಲಿ ಎಲ್ಲ ಕೆಲಸ ಮಾಡಿ ಮುಗಿಸ್ಕೊಂಡು ಇವ್ರು ಕಳಿಸೋ ಅಷ್ಟರಲ್ಲಿ ನಮಗೂ ಸಾಕಾಗೋಗುತ್ತೆ, ಹಂಗಾಗುತ್ತೆ ನೋಡಿ. ಹಿಂಗೆ ಮಾಡಿಕೊಂಡ್ರೆ ಮಕ್ಕಳು ನಾವು ಹೆಂಗೆ ಅಂತ ಹೇಳಿ, ಹಾಂ, ಅವ್ರ ಮೇಲೆ ಕಣ್ಣಿಟ್ಕೊಂಡಿರಬೇಕು, ಆ ಥರ ಆಗಿದೆ ಇವಾಗ. ಇವನು ಸಿಕ್ಕಾಪಟ್ಟೆ ತರಲೆ, ಈಗ ತಾನೇ ಬಿಸಿ ಕಜ್ಜಾಯ ತಿಂದ, ಆದ್ರೂ ಓಡ್ತಾನೆ, ಓಡಬೇಡ ಅಂದರೂ ನೋಡಿ ಹೆಂಗೆ ಓಡ್ತಾನೆ. ಮನೆಗೆ ಓಡೋಗ್ತಾರೆ. ಇಲ್ಲಿ ಒಂದು ಟೋಟಲ್ 4-5 ಮನೆ ಇದ್ದಾವೆ ನಮ್ಮ ಲೈನಲ್ಲಿ. ಸೊ ನಾವಿರೋದು ಬಾಡಿಗೆ ಮನೇಲಿ. ಸೊ ಹಾಗಾಗಿ ಎಲ್ಲರ ಮನೆಗೂ ಓಡು ಓಡು ಓಡು. ಇವಾಗ ಸ್ವಲ್ಪ ಟ್ಯೂಷನಿಗೆ ಬಿಡೋಣ ಅಂದ್ಕೊಂಡೆ, ಈಗ ಟೈಮ್ ಆಯಿತು, ಟ್ಯೂಷನ್ ಬಿಡಬೇಕು, ಮಳೆ ಬರ್ತಿದೆ, ಒಂದು ಸ್ವಲ್ಪ ಹೊತ್ತು ಇದ್ದು ಆಮೇಲೆ ಕಳ್ಸೋಣ ಅಂತ ಇದ್ದೀನಿ. ಆಲ್ರೆಡಿ ಪಕ್ಕದ ಮನೆಗೆ ಹೋಗಿದ್ದಾರೆ. ಅಲ್ಲಿ ಇಲ್ಲಿ ಎಲ್ಲ ಮನೆ ಅವ್ರದ್ದೇನೆ ಇವಾಗ. ಅವ್ರು ಬಂದು ನಮ್ಮ ಮನೇಲಿ, ನಮ್ಮವ್ರು ಬಂದು ಅವ್ರ ಮನೇಲಿ ಹಾಗೆ ಫುಲ್ಲು ಆಟ ಆಡಿಕೊಂಡು ಹಂಗಿರ್ತಾರೆ. ಸೊ ಹಾಗಾಗಿ ಅಪ್ಪಾ ಸ್ವಾಮಿ, ಮಕ್ಕಳು ಮಕ್ಕಳು ಅಂತೀವಿ, ಮಕ್ಕಳು ಕೊಡೋ ಕಾಟ ಅದೇನೋ ಹೇಳ್ತಾರಲ್ಲ, ಮಸಾಣ ಬೇಕಾದರೂ ಕಾಯ್ತೀನಿ, ಮಕ್ಕಳು ನೋಡ್ಕೊಂಡ್ರೆ ಆಗಲ್ಲ ಅಂತ ಹೇಳ್ತಿದ್ರಲ್ಲ ದೊಡ್ಡವರು, ಇದಕ್ಕೆ ಅನಿಸುತ್ತೆ. ಆಗಿನ ಕಾಲದಲ್ಲಿ ಮಕ್ಕಳು ಇಷ್ಟೊಂದು ತೀಟೆ ಇರ್ತಾಯಿರಲಿಲ್ಲ, ಬಟ್ ಈಗಿನ ಕಾಲದಲ್ಲಿ ಮಕ್ಕಳನ್ನ ಸುಧಾರಿಸೋದಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ನನಗಂತೂ ಇವ್ರ ಜೊತೆ ಕಿರ್ಚಾಡಿ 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 ತಲೆನೋವು, ಇರೋ ಬರೋ ಕೂದಲೆಲ್ಲ ವೈಟ್ ಕೂದಲಾಗ್ತಾ ಇದ್ದಾವೆ, ಅಷ್ಟು ಇದಾಗಿದೆ ಟೆನ್ಷನ್ನು, ಸ್ಟ್ರೆಸ್ಸು ಸಿಕ್ಕಾಪಟ್ಟೆ. ನಾನು ಚಿಕ್ಕ ಹುಡುಗಿಯಿಂದ ಇವಾಗವರೆಗೂ, ಅಂದರೆ ಮೀನ್ಸ್ ಒಂದು ವರ್ಷದ ಹಿಂದೆ ಇವರೆಗೂ ನನಗೇನು ಒಂದು ಕಾಯಿಲೆ ಕಸ ಏನೂ ಇಲ್ಲ, ಒಂದು BP ಇಲ್ಲ, ಶುಗರ್ ಇಲ್ಲ, ಎಂಥದ್ದು ಇರಲಿಲ್ಲ, ಜ್ವರನೂ ಜಾಸ್ತಿ ಬರ್ತಿರ್ಲಿಲ್ಲ. ನಾನು ಇವು ಮಕ್ಕಳಾಗಿ ಇವಾಗ ಟೆನ್ಷನ್ ಕೊಡೋದಕ್ಕೆ ಈಗ ಒಂದು ವರ್ಷದಿಂದ ಥೈರಾಯ್ಡ್ ಸ್ಟಾರ್ಟ್ ಆಗೋಗಿದೆ. ಸಿಕ್ಕಾಪಟ್ಟೆ ನನಗೆ ಇವರು ಸ್ಟ್ರೆಸ್ ಕೊಡೋದು ನೋಡ್ಬಿಟ್ಟು ದಿನಾ ತಲೆನೋವು, ಆ ಥರ ಇದೆ. ನಿಮ್ಮ ಮನೇಲೂ ಹೀಗೆ ಮಕ್ಕಳಿದ್ದಾರೆ ಅಂದರೆ ಕಮೆಂಟ್ ಮಾಡಿ, ಯಾರಾದರೂ ಹಿಂಗೆ ಮಾಡ್ತಾರೆ ಅಂದರೆ ಕಮೆಂಟ್ ಮಾಡಿ ತಿಳಿಸಿ. ನನಗಂತೂ ಸಿಕ್ಕಾಪಟ್ಟೆ ಸ್ಟ್ರೆಸ್ ಇದೆ ಗೈಸ್, ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಸುಮ್ಮನೆ ನೋಡಿ, ಅವ್ರು ನೋಡಿಕೊಂಡು ಆ ಗ್ಯಾಪಲ್ಲಿ ನಾವು ಏನೋ ಒಂದು ಮಾಡ್ತಾಯಿದ್ದೀನಿ, ಚಾನಲ್ಲು ಸ್ಟಾರ್ಟ್ ಮಾಡಿದ್ದೀನಿ. ಆದ್ರೂ ಅಲ್ಲಿಗೂ ಎಲ್ಲೋ ಒಂದೊಂದೊಂದು ವಿಡಿಯೋ ಎಲ್ಲಾದರೂ ಹೋದಾಗ ಹಾಕ್ತಾಯಿದ್ದೀನಿ. ಮನೇಲಿದ್ದೆ ಅದು ಇದು ಕೆಲಸ ಅಂದ್ಕೊಂಡು ಫುಲ್ಲು ಸುಸ್ತಾಗ್ಬಿಟ್ಟಿದ್ದೀನಿ ನಾನಂತೂ ಅವ್ರು ನೋಡ್ಕೊಳ್ಳೋದ್ರಲ್ಲಿ. ಹಾಗಾಗಿ ಏನು ಮಾಡೋದು ಗೊತ್ತಾಗ್ತಾಯಿಲ್ಲ, ಸೊಲ್ಯೂಷನ್ ಇಲ್ಲ, ಏನು ಮಾಡೋದು ಗೊತ್ತಾಗಲ್ಲ. ನೋಡಿ ಇವ್ನು ನೋಡಿ ನೋಡಿ, ಹಾಂ, ಎಷ್ಟು ಸಲ ಮನೆ ಬರ್ತಾನೆ ಗೊತ್ತಾ? ನೋಡಿ, ಒಂದು ಕಡೆ ನಿಲ್ಲಲ್ಲ, ಎಷ್ಟು ಸಲ ಮನೆ ಬರ್ತಾನೆ, ಹೋಯ್ತಾನೆ ಬರ್ತಾನೆ, ಓಡೋಯ್ತಾನೆ. ಅಲ್ಲಿ ಇದು ನೀರು ಬಿದ್ದಿದೆ, ಅಲ್ಲಿ ಜಾರ್ಗಿರಿದ್ರೆ ಬಿದ್ದು ಕೈಕಾಲು ಮುರ್ಕೊಂತಾನೆ.
ಅಮ್ಮ ಅಮ್ಮ.
ಇಲ್ವಾ? ಓಡೋಗ್ತಾರಾ? ಟ್ಯೂಷನ್ ಇರೋದು 6 o'clock, ನೀನು ಯಾಕೆ 5 ಗಂಟೆ 5 ಗಂಟೆ ಟೈಮ್ ಆಯಿತಾ ನೋಡಿ, ಟೈಮ್ ಆಯಿತು ಅಂತಾನೆ. ಟೈಮ್ ಆಗಿಲ್ಲ ಔಟು. ಇಲ್ಲೇ ಪಕ್ಕದಲ್ಲೇ ಫ್ರೆಂಡೇ, ಇವನೊಬ್ಬನಿಗೆ ಮಾತ್ರ ಇಲ್ಲಿ ಅವಳು ನನ್ನ ಫ್ರೆಂಡ್ ಮಾಡ್ತಾಯಿದ್ದಾಳೆ, ಅವನಿಗೆ ಮಾತ್ರ ಬೇರೆ ಕಡೆ ಇನ್ನೊಂದು ಟ್ಯೂಷನ್ಗೆ ಹಾಕಿದ್ದೀನಿ. ನೋಡಿ ಡೋರ್ ಹಾಕ್ತಾ ಇದ್ದಾನೆ. ಇದೇ ಥರ ಕಿತಾಪತಿ. ಅದಕ್ಕೆ ಅವ್ರ ಮ್ಯಾಮ್ಗೆ ಹೇಳ್ತೀನಿ, ಫೋನ್ ಮಾಡಿಬಿಟ್ಟು ಅವ್ರ ಮ್ಯಾಮ್ಗೆ ಹೇಳಿದ್ರೆ, ನೋಡಿ ಮ್ಯಾಮ್ಗೆ ಹೇಳ್ತೀನಿ ಅಂದಿದ ತಕ್ಷಣ ಬಿಟ್ಬಿಡ್ತಾನೆ. ಮ್ಯಾಮ್ಗೆ ಹೇಳ್ತೀನಿ ಅಂದರೆ ಸಾಕು, ಅವನಿಗೆ ಭಯ, ಮ್ಯಾಮ್ಗೆ ಎಲ್ಲಿ ಹೇಳ್ಬಿಡ್ತಾರೋ ಅಂದ್ಬಿಟ್ಟು ಆವಾಗ ಬಿಟ್ಬಿಡ್ತಾನೆ. ಇಲ್ಲ ಅಂದರೆ ಮಾಡಿದೇ ಮಾಡ್ತಾನೆ, ಸಿಕ್ಕಾಪಟ್ಟೆ ಹಠ, ಹೇಳೋ ಮಾತೇ ಕೇಳೋದಿಲ್ಲ. ನೋಡಿ ಹೆಂಗೆ ಮಾಡ್ತಾನೆ ನೋಡಿ, ಸಿಕ್ಕಾಪಟ್ಟೆ ತರಲೆ ಅಪ್ಪ ಸ್ವಾಮಿ. ಇವನು ನೋಡಿ 20 ಸಲ ಬರ್ತಾರೆ ಗೈಸ್. ಇವನು ಅಷ್ಟೇ, ಅವನು ಅಷ್ಟೇ. ಅಲ್ಲಿ ಹೋಗ್ತಾರೆ ಬರ್ತಾರೆ, ಹೋಗ್ತಾರೆ ಬರ್ತಾರೆ. ನೋಡಿ ಏನೋ ಸೀಕ್ರೆಟ್ ಹೇಳ್ತೀನಿ, ಆಫ್ ಮಾಡಿ ಅಂತ ಹೇಳ್ತಾ ಇದ್ದಾನೆ. ಇವ್ನು ನೋಡಿ, ನೀನು ಬಾ ಮನೇಲಿ ಬಾಯಲ್ಲಿ ನಿನ್ನ ಕಟಿಂಗ್ ತೋರಿಸು. ನೋಡಿ ಗೈಸ್, ಅವ್ನ ಕಟಿಂಗ್ ನೋಡಿ ಗೈಸ್, ಹೆಂಗ್ ಫ್ರಂಟಲ್ಲಿ ಎಗರಿಸಿದಾನೆ ಅಂತ ನೋಡಿ ಗೈಸ್.
ನೋಡಿ, ಅವನೇ ಮಾಡ್ಕೊಂಡವನೆ ಶೇವಿಂಗ್ ಇಂದ.
ಶೇವಿಂಗಿಂದ ಮಾಡ್ಕೊಂಡಿದ್ದಾನೆ.
ಅಪ್ಪ
ಇದಕ್ ಮುಂಚೆ ಇವನು ಚಿಕ್ಕೋನ್ ಇರ್ಬೇಕಾದ್ರೆ ಇವನಾದ್ರೂ ಇಲ್ಲಿ ಮಾಡಿದ್ದಾನೆ. ಇವನು ಇಲ್ಲಿ ಇಂಥ ಜಾಗದಲ್ಲಿ ಮಾಡ್ಕೊಂಡು ಮಾರ್ಕ್ ಮಾಡ್ಕೊಂಡಿದ್ದ.
ಎಲ್ಲ ಗೈಸ್.
ಎಲ್ಲ ಇವನ್ ಬುದ್ಧಿನೇ. ಟ್ವಿನ್ಸ್ ಅಂದ್ರೆ ಹಿಂಗೆ, ಇವನೇನ್ ಮಾಡಿರ್ತಾನೆ ಅದನ್ನ ಇವನ್ ಮಾಡ್ತಾನೆ ಅಷ್ಟೇ. ನೋಡಿ ಹೆಂಗಾಡ್ತವೆ ನೋಡಿ. ಈ ತರ ಕುಣಿದ್ರೆ ಯಾರಿಗ್ ತಾನೇ ಅದೇನೋ ಹೇಳ್ತಾರಲ್ಲ, ಅಯ್ಯೋ ಸಿಕ್ಕಾಪಟ್ಟೆ. ನೋಡಿ ನೋಡಿ ಫೋನ್ ಎಲ್ಲ ಅಲ್ಲಾಡಿಸ್ತಾನೆ. ಈಗ ಮ್ಯಾಮ್ಗೆ ಫೋನ್ ಮಾಡಿ ಹೇಳ್ತೀನಿ.
ಅಯ್ಯೋ
ನೋಡಿ ನೋಡಿ ಕತ್ತು ಕೈ ಹಾಕ್ತಾ ಇದ್ದಾನೆ. ಮ್ಯಾಮ್ಗೆ ಹೇಳ್ಬೇಕು ಇವನಿಗೆ. ಏನ್ ಸ್ಟೈಲು, ಬ್ಯಾಗಿಗೆಲ್ಲ ಹಾಕೊಂಡ್ಬಿಟ್ಟಿದ್ಯಾ? ಎಲ್ಲಿಗೆ ಹೋಗಕ್ಕೆ ಪಯಣ?
ಮನೆಗೆ ಹೋಗಕ್ಕೆ.
ಮನೇಲಿರೋಕ್ಕೆ ಈ ಥರ ಸ್ಟೈಲು. ಈ ಹುಡುಗಿ ಮನೇಲಿರೋವಾಗೆ ಈ ಥರ ಸ್ಟೈಲ್ ಮಾಡ್ತದೆ, ಇನ್ನು ಹೊರಗಡೆ ಹೋದರೆ ಯಾವ ರೇಂಜಿಗೆ ಸ್ಟೈಲ್ ಮಾಡ್ಬೋದು? ಹಾಂ, ಹೊರಗಡೆ ಹೋದಾಗ ಹಳೆ ಬಟ್ಟೆ ಹಾಕು, ಸರಿನಾ? ಹಾಂ, ಚೆನ್ನಾಗಿ ರೆಡಿ ಆಗಬೇಡ. ಮನೇಲಿರ್ಬೇಕಾದ್ರೆ ವೆರೈಟಿ ವೆರೈಟಿ ಡ್ರೆಸ್ ಹಾಕು, ರೆಡಿ ಆಗು. ನೀನು ಅಷ್ಟೇ, ಮನೇಲಿದ್ದಾಗ ಬೇಜಾನು ಒಳ್ಳೊಳ್ಳೆ ಡ್ರೆಸ್ಗಳೆಲ್ಲ ಹಾಕೊಂಬಿಡು. ಹೊರಗಡೆ ಹೋಗೋವಾಗ ಎಲ್ಲ ಅರ್ಧೋಗಿರೋದು ಅಂಥವು ಹಾಕೋ, ಸರಿನಾ? ಓಕೆ, ಬಾಯ್. ತೆಂಡೂಲ್ಕರ ಕೊಹ್ಲಿನಾ ನೀನು? ಹಾಂ, ಏನ್ ಹೇಳು, ಏನು ನೀನು? ಹಾಂ, ಯಾರು ಹಾಕಿದ್ದು?
ಅವನೇ ಹಾಕಂದ.
ನೀನು ಹಾಕೊಂಡ, ನಿಮ್ಮಮ್ಮ ಹಾಕದ್ಲ?
ಅವನೇ ಹಾಕಂದ.
ಯಾರು ಹಾಕಿದ್ದು ಮನೆ?
ಅವನು.
ಅವನು ಹಾಕೊಂಡ? ನೀನು ಹಾಕಿತ್ತಾನೆ? ನೀನು ಹಾಕಿದ್ದಾ?
ಇಲ್ಲ, ಅವನೇ ಹಾಕಂದ.
ಯಾರು ನೀನು ಹೇಳು?
ಜ್ಞಾನು.
ಹಾಂ, ಹೊಂಗಿಟ್ಕೊಂತಾರ.
ಆಹಾ, ಸಚಿನ್ ತೆಂಡೂಲ್ಕರ್.
ಹ್ಞೂ, ಓಹೋ, ನಿನ್ನಷ್ಟೇ ಉದ್ದಾಯ್ತಲ್ಲೋ ಬ್ಯಾಟು. ಯಾಕೆ ಹೆಲ್ಮೆಟ್ ತೆಗೆದ್ಬಿಟ್ಟೆ? ತಲೆನೋವು ಬಂತ?
ತಲೆನೋವು ಬಂತೇನೋ ಜ್ಞಾನು? ತಾ ಬ್ಯಾಟು ಎಷ್ಟು ದೊಡ್ಡದೈತೋ ಬ್ಯಾಟು ಜ್ಞಾನು. ವಾವ್, ಹಲೋ, ಮುಖ ಹಿಂಗೆತ್ತು. ಚೆನ್ನಾಗೈತೆ. ಹಂಗೆ ಮಾಡಬೇಡ. ಹ್ಞೂ, ಉಸಿರು ಕಡ್ದಂಗೆ ಆಗತ್ತೆ ಆಮೇಲೆ. ಟಿಂಗ್ ಟಿಂಗ್.